ಟಾಪ್ ಹೆಡ್ಲೈನ್ಸ್ ಇವತ್ತು ಟುಡೇಸ್ ಟಾಪ್ ನ್ಯೂಸ್ ಹೆಡ್ಲೈನ್ಸ್. ಒಂದು. ಪ್ರಧಾನಿ ಮೋದಿ ಎರಡು ದೇಶಗಳ ಭೇಟಿಗೆ ನಾಳೆ ಪ್ರಯಾಣ ಆರಂಭಿಸುತ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಾಳೆಯಿಂದ ಬ್ರಿಟನ್ ಮತ್ತು ಮಾಲ್ದೀವ್ ದೇಶಗಳಿಗೆ ಅಧಿಕೃತ ಭೇಟಿ ನೀಡಲಿದ್ದಾರೆ. ಮೋದಿ ಅವರು ಮೊದಲು ಬ್ರಿಟನ್ಗೆ ಭೇಟಿ ನೀಡಿ ಅಲ್ಲಿನ ಪ್ರಧಾನಿ ಕಿಯರ್ ಸ್ಟಾರ್ಮರ್ ಹಾಗೂ ಕಿಂಗ್ ಚಾರ್ಲ್ಸ್ ಮೂರನೇ ಅವರನ್ನು ಭೇಟಿಯಾಗಲಿದ್ದಾರೆ. ಈ ಭೇಟಿ ಎರಡು ದೇಶಗಳ ವ್ಯಾಪಾರ, ತಂತ್ರಜ್ಞಾನ ಮತ್ತು ಕೌಟುಂಬಿಕ ಸಂಬಂಧಗಳೆಲ್ಲ ಆಳವಾಗಿ ಪರಿಶೀಲಿಸಲು ಅವಕಾಶ ನೀಡಲಿದೆ ಎಂದು ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ತಿಳಿಸಿದ್ದಾರೆ. ಇದು ಮೋದಿ ಅವರ ನಾಲ್ಕನೇ ಬ್ರಿಟನ್ ಭೇಟಿ ಆಗಲಿದೆ. ಎರಡು. ಅಪಾಚೆ ಹೋರಾಟ ಹೆಲಿಕಾಪ್ಟರ್ಗಳ ಆಗಮನ ಭಾರತ ರಕ್ಷಣೆಗೆ ಮೈಲಿಗಲ್ಲು. ಅಮೆರಿಕದ ಬೋಯಿಂಗ್ ಕಂಪನಿಯಿಂದ ಭಾರತ ಸೇನೆಗೆ ತಕ್ಷಣವೇ ಮೂರು ವ್ಯವಕಲನ ಅರವತ್ನಾಲ್ಕು ಅಪಾಚೆ ಹೋರಾಟ ಹೆಲಿಕಾಪ್ಟರ್ಗಳು ಸೇರಿವೆ. ಈ ಹೆಲಿಕಾಪ್ಟರ್ಗಳು ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಹಿಂಡನ್ ಏರ್ಬೇಸ್ಗೆ ಆಗಮಿಸಿವೆ. ನಾಲ್ಕು ರೂಪೀಸ್ ಒಂದು ನೂರು ಕೋಟಿ ವೆಚ್ಚದಲ್ಲಿ ಆರ್ಡರ್ ಮಾಡಲಾದ ಈ ಹೆಲಿಕಾಪ್ಟರ್ಗಳು ಭಾರತೀಯ ಸೇನೆಯ ಯುದ್ಧ ಸಾಮರ್ಥ್ಯವನ್ನು ಹೆಚ್ಚಿಸಲಿದೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಉಳಿದ ಮೂರನ್ನು ಈ ವರ್ಷದ ಅಂತ್ಯದೊಳಗೆ ಭಾರತ ಸೇನೆಗೆ ಒಪ್ಪಿಸಲಾಗುವುದು. ಮೂರು. ಸ್ಮಾರ್ಟ್ ಮೀಟರ್ ವೆಚ್ಚವನ್ನು ಎಲ್ಲ ಗ್ರಾಹಕರೂ ಭರಿಸಬೇಕು, ಬೆಸ್ಕಾಂ. ಕರ್ನಾಟಕದ ವಿದ್ಯುತ್ ಗ್ರಾಹಕರಿಗೆ ಮುಂದಿನ ಹಣಕಾಸು ವರ್ಷದಿಂದ ಸ್ಮಾರ್ಟ್ ಮೀಟರ್ಗೆ ತಂತ್ರಜ್ಞಾನ ಮತ್ತು ನಿರ್ವಹಣಾ ವೆಚ್ಚವನ್ನು ಮಾಸಿಕ ಎಪ್ಪತ್ತೈದು ರೂಪೀಸ್ರಂತೆ ವಿಧಿಸಲಾಗುವುದು. ಬೆಸ್ಕಾಂ ವ್ಯಾಪ್ತಿಯಲ್ಲಿ ಒಂದು ಕೋಟಿ ಗ್ರಾಹಕರಲ್ಲಿ ಕೇವಲ ಮೂರು ಲಕ್ಷ ಮಂದಿಗೆ ಮಾತ್ರ ಸ್ಮಾರ್ಟ್ ಮೀಟರ್ ಇನ್ಸ್ಟಾಲ್ ಮಾಡಲಾಗಿದೆ. ಆದರೂ ಎಲ್ಲ ಗ್ರಾಹಕರಿಗೆ ವೆಚ್ಚ ಹಂಚಿಕೆ ಮಾಡಲಾಗುತ್ತದೆ ಎಂಬುದು ಅಧಿಕೃತ ಮಾಹಿತಿ. ಭಾರತ vs ಇಂಗ್ಲೆಂಡ್ ನಾಲ್ಕನೇ ಟೆಸ್ಟ್ ಮ್ಯಾಂಚೆಸ್ಟರ್ನಲ್ಲಿ ಟೀ ಬ್ರೇಕ್ ವೇಳೆಗೆ ಒಂದು ನೂರು ನಲವತ್ತೊಂಬತ್ತು ಡಿವಿಷನ್ ಮೂರು. ಇಂದು ಮ್ಯಾಂಚೆಸ್ಟರ್ನ ಓಲ್ಡ್ ಟ್ರಾಫರ್ಡ್ ಮೈದಾನದಲ್ಲಿ ನಡೆಯುತ್ತಿರುವ ಭಾರತ ಇಂಗ್ಲೆಂಡ್ ನಡುವಣ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ ಒಂದು ನೂರು ನಲವತ್ತೊಂಬತ್ತು ಡಿವಿಷನ್ ಮೂರು ರನ್ ಮಾಡಿಕೊಂಡಿದೆ. ಸಾಯಿ ಸುದರ್ಶನ್ ಮತ್ತು ರಿಷಬ್ ಪಂತ್ ಕ್ರೀಸ್ನಲ್ಲಿ ಅಜೇಯರಾಗಿದ್ದಾರೆ. ಭಾರತದ ತೀರ್ಮಾನದಲ್ಲಿ ಶಾರ್ದೂಲ್ ಠಾಕೂರ್ ಮತ್ತು ಅಂಶುಲ್ ಕಂಬೋಜ್ ಅವರನ್ನು ತಂಡದಲ್ಲಿ ಸೇರಿಸಲಾಗಿದೆ. ಇಂಗ್ಲೆಂಡ್ ನಾಯಕ ಬೆನ್ ಸ್ಟೋಕ್ಸ್ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿದ್ದರು. ಈ ಮಾಹಿತಿಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.